My precious friend, you belong to Jesus.
ನನ್ನ ಅಮೂಲ್ಯ ಸ್ನೇಹಿತನೇ, ನೀವು ಯೇಸುವಿನವರಾಗಿದ್ದೀರಿ.
2 Corinthians 1:22 is the promise for today.
2 ಕೊರಿಂಥ 1:22 ಇಂದಿನ ವಾಗ್ದಾನವಾಗಿದೆ.
Christ Jesus set his seal of ownership on us.
ಕ್ರಿಸ್ತನಾದ ಯೇಸು ನಮ್ಮ ಮೇಲೆ ತನ್ನ ಮಾಲೀಕತ್ವದ ಮುದ್ರೆ ಹಾಕಿದ್ದಾನೆ.
You and I are owned by Jesus.
ನೀವು ಮತ್ತು ನಾನು ಯೇಸುವಿನವರಾಗಿದ್ದೇವೆ.
And for that, he has put his Spirit, the Holy Spirit, in our hearts as a deposit,
ಅದಕ್ಕಾಗಿ ನಮ್ಮ ಹೃದಯಗಳಲ್ಲಿ ಪವಿತ್ರಾತ್ಮನನ್ನು ಖಾತರಿಯಾಗಿ ಅನುಗ್ರಹಿಸಿದ್ದಾನೆ.
guaranteeing what is to come.
ಮುಂದೆ ಬರುವುದಕ್ಕಾಗಿ ಖಾತರಿಪಡಿಸಿದ್ದಾನೆ.
Yes, the Spirit of God is the deposit who has been put in our hearts.
ಹೌದು, ಪವಿತ್ರಾತ್ಮನು ಖಾತರಿಯಾಗಿದ್ದಾನೆ ಮತ್ತು ನಮ್ಮ ಹೃದಯಗಳಲ್ಲಿ ಇಡಲ್ಪಟ್ಟಿದ್ದಾನೆ.
And so, as the Spirit of God has been put in our hearts, our body becomes the temple of the Holy Spirit.
ನಮ್ಮ ಹೃದಯಗಳಲ್ಲಿ ದೇವರಾತ್ಮನನ್ನು ಇಡಲ್ಪಟ್ಟಿರುವುದರಿಂದ ನಮ್ಮ ದೇಹ ದೇವರ ಆಲಯವಾಗುತ್ತವೆ.
And His seal that we belong to Jesus is put upon us through the Holy Spirit.
ಪವಿತ್ರಾತ್ಮನ ಮೂಲಕವಾಗಿ ನಾವು ಯೇಸುವಿನವರು ಎಂಬ ಮುದ್ರೆ ನಮ್ಮ ಮೇಲೆ ಹಾಕಲಾಗಿದೆ.
Today, cry out to Jesus
ಎಂದು ಯೇಸುವಿಗೆ ಕೂಗಿಕೊಳ್ಳಿರಿ.
and say, Lord, fill me with the Holy Spirit.
ಪವಿತ್ರಾತ್ಮನಿಂದ ನನ್ನನ್ನು ತುಂಬು ಎಂದು ಹೇಳಿರಿ.
Oh, the Holy Spirit should come into my spirit
ನನ್ನ ಆತ್ಮದಲ್ಲಿ ಪವಿತ್ರಾತ್ಮನು ಬರಬೇಕು
and let Him be the deposit of God.
ಮತ್ತು ಅದು ದೇವರ ಖಾತರಿಯಾಗಿ ನನ್ನಲ್ಲಿ ಉಳಿಯಲಿ.
Yes, the deposit of God.
ಹೌದು, ಅದು ದೇವರ ಖಾತರಿ.
Many times in the olden days, people used to travel a long distance along the rivers
ಅನೇಕ ಸಾರಿ ಹಳೆಯ ದಿನಗಳಲ್ಲಿ ನದಿಗಳೊಂದಿಗೆ ಜನರು ದೂರದ ಪ್ರಯಾಣ ಮಾಡುತ್ತಿದ್ದರು.
because from the mountains where there would be gold hidden inside,
ಆ ಬೆಟ್ಟಗಳೊಳಗೆ ಮರೆಯಾಗಿ ಚಿನ್ನವು ಅಲ್ಲಿ ಇರುತ್ತಿತ್ತು.
as the waters passed by the various rocks and crevices in the mountains,
ಆ ಬೆಟ್ಟಗಳಲ್ಲಿ ಬಂಡೆಗಳ ಸಂದುಗಳಲ್ಲಿ ನೀರು ಹರಿದು ಬರುವಂತಹ ವೇಳೆಯಲ್ಲಿ
the river would bring small, small deposits of gold.
ಆ ನದಿಯು ಚಿಕ್ಕ ಚಿಕ್ಕ ಬಂಗಾರದ ತುಣುಕುಗಳನ್ನು ತರುತ್ತಿತ್ತು.
And they would look for those small pieces of gold.
ಆ ಚಿಕ್ಕ ಚಿಕ್ಕ ಚಿನ್ನದ ತುಣುಕುಗಳನ್ನು ಅಲ್ಲಿ ಅವರು ನೋಡುತ್ತಿದ್ದರು.
And as they gather it and carry it on their shoulders,
ಅವರು ಅದನ್ನು ಕೂಡಿಸಿಕೊಂಡು ತಮ್ಮ ಭುಜದ ಮೇಲೆ ಎತ್ತಿಕೊಂಡು ಹೋಗುತ್ತಿದ್ದರು.
when they would come to the nearest village,
ಅವರು ಹತ್ತಿರದ ಗ್ರಾಮಕ್ಕೆ ಬಂದಾಗ
people would look at them
ಜನರು ಅವರನ್ನು ನೋಡುತ್ತಿದ್ದರು.
and say, You have got gold.
ನಿಮಗೆ ಬಂಗಾರ ಸಿಕ್ಕಿದೆ, ನಿಮಗೆ ಬಂಗಾರ ಸಿಕ್ಕಿದೆ, ನಿಮಗೆ ಹೇಗೆ ಗೊತ್ತು ಎಂದು ಕೇಳುತ್ತಿದ್ದರು.
You have got gold. They would say, how do you know? They would have hidden those small deposits in their bags.
ಆ ಚಿಕ್ಕ ತುಂಡುಗಳನ್ನು ಅವರ ಚೀಲಗಳಲ್ಲಿ ಹುದುಗಿಸಿಟ್ಟಿರಬಹುದು
They'd be carrying it on the shoulders.
ಮತ್ತು ಅವರು ಹೊತ್ತುಕೊಂಡು ಹೋಗುತ್ತಿರಬಹುದು.
And the people would say, faces are shining as gold.
ಆದರೆ ಜನ ಹೇಳುತ್ತಿದ್ದರು, ಮುಖವು ಚಿನ್ನದಂತೆ ಪ್ರಕಾಶಿಸುತ್ತಿದೆ.
Without their knowledge, as they would be harvesting the deposits of gold, it would get on their faces too.
ಅವರ ಅರಿಯಿಲ್ಲದೆ ಅವರು ಚಿನ್ನದ ತುಂಡುಗಳನ್ನು ಹೊಂದುತ್ತಿರುವಾಗ ಅವರ ಮುಖ ಹೊಳೆಯುತ್ತಿತ್ತು
Today you have the deposit of the Holy Spirit,
ಎಂದು ಪವಿತ್ರಾತ್ಮನೆಂಬ ಖಾತರಿ ನಿಮಗಿದ್ದಾರೆ.
and the seal of Jesus is upon you.
ಯೇಸುವಿನ ಮುದ್ರೆ ನಿಮ್ಮ ಮೇಲಿದೆ.
Your face is shining with Jesus.
ಯೇಸುವಿನೊಂದಿಗೆ ನಿಮ್ಮ ಮುಖ ಪ್ರಕಾಶಿಸುತ್ತಿವೆ.
Carry him with all joy,
ಆನಂದದಿಂದ ಆತನನ್ನು ಹೊತ್ತುಕೊಂಡು ಹೋಗಿರಿ.
and all the blessings in Jesus belongs to you. It will come and make your face to shine.
ಯೇಸುವಿನಲ್ಲಿರುವ ಎಲ್ಲ ಆಶೀರ್ವಾದಗಳು ನಿಮ್ಮದಾಗಿವೆ. ಅದು ನಿಮ್ಮ ಮುಖ ಬೆಳಗುವಂತೆ ಮಾಡುತ್ತದೆ.
Here's a wonderful testimony.
ಇಲ್ಲಿ ಅದ್ಭುತವಾದ ಸಾಕ್ಷಿ ಇದೆ.
Rajpal Moses from Chennai says,
Rajpal Moses ಚೆನ್ನೈಯಿಂದ ಹೇಳುತ್ತಾರೆ, ನನ್ನ ಚಿಕ್ಕ ಸಹೋದರನನ್ನು ಕಳೆದುಕೊಂಡೆ.
I lost my younger brother. Along with that, I lost my job.
ಅದರೊಂದಿಗೆ ನನ್ನ ಉದ್ಯೋಗ ಕೂಡ ಕಳೆದುಕೊಂಡೆ.
I was so depressed.
ನಾನು ಬಹಳ ಒತ್ತಡದಲ್ಲಿದ್ದೆ.
And somebody brought me to the prayer tower.
ಯಾರೋ ನನ್ನನ್ನು ಪ್ರಾರ್ಥನಾ ಗೋಪುರಕ್ಕೆ ಕರೆತಂದರು.
And as the prayer intercessors prayed, peace came into my heart.
ಪ್ರಾರ್ಥನಾ ವಿಜ್ಞಾಪನೆಗಾರರು ಪ್ರಾರ್ಥನೆ ಮಾಡಿದಾಗ ಸಮಾಧಾನ ನನ್ನ ಹೃದಯದಲ್ಲಿ ಬಂದಿತ್ತು.
I started watching the Jesus Calls programs.
Yesu ಕರೆಯುತ್ತಾನೆ ಕಾರ್ಯಕ್ರಮ ವೀಕ್ಷಿಸುವುದಕ್ಕೆ ಪ್ರಾರಂಭ ಮಾಡಿದೆನು
And I gave my life to Jesus and began to trust in Jesus for my future.
ಮತ್ತು ನನ್ನ ಭವಿಷ್ಯಕ್ಕಾಗಿ ಯೇಸುವಿನಲ್ಲಿ ನಂಬಿಕೆ ಇಡುವುದಕ್ಕೆ ಪ್ರಾರಂಭ ಮಾಡಿದೆನು.
One day, as Dr. Paul was speaking in the program,
ಒಂದು ದಿವಸ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪಾಲ್ ಅವರು ಮಾತನಾಡುತ್ತಿರುವಾಗ
he taught us how we could get blessings through prayer.
ಪ್ರಾರ್ಥನೆ ಮೂಲಕ ಹೇಗೆ ಆಶೀರ್ವಾದ ಪಡೆಯಬೇಕೆಂದು ಅವರು ಬೋಧಿಸಿದರು.
Following that, he attended a job interview,
ಅದಾದ ನಂತರ ಉದ್ಯೋಗ ಸಂದರ್ಶನದಲ್ಲಿ ಪಾಲ್ಗೊಂಡರು.
remembered my words and prayed and made a vow to God
ನನ್ನ ಮಾತನ್ನು ನೆನಪಿಸಿಕೊಂಡು ಪ್ರಾರ್ಥನೆ ಮಾಡಿ ದೇವರಿಗೆ ಹರಕೆ ಮಾಡಿದನು.
and said, if you give me a job, Lord, this time, I will give my first month's salary towards Jesus Calls for you to bless the people.
ಕರ್ತನೆ, ನೀನು ನನಗೆ ಉದ್ಯೋಗ ಕೊಟ್ಟರೆ ಯೇಸು ಕರೆಯುತ್ತಾನೆ ಸೇವೆಗೆ ನನ್ನ ಪ್ರಥಮ ಸಂಬಳವನ್ನು ಕೊಡುತ್ತೇನೆ, ಜನರನ್ನು ಆಶೀರ್ವಾದ ಮಾಡುವುದಕ್ಕಾಗಿ ಎಂದು ಹೇಳಿದರು.
I was selected.
ನನ್ನನ್ನು ಆಯ್ಕೆ ಮಾಡಿದರು.
I got the job.
ನನಗೆ ಉದ್ಯೋಗ ಸಿಕ್ಕಿತು.
My life began to prosper.
ಜೀವಿತ ಸಮೃದ್ಧಿ ಹೊಂದುವುದಕ್ಕೆ ಪ್ರಾರಂಭವಾಯಿತು
Today, God has given me a good wife and daughter.
ಎಂದು ದೇವರು ಉತ್ತಮ ಪತ್ನಿ ಮತ್ತು ಮಗಳನ್ನು ಕೊಟ್ಟಿದ್ದಾರೆ.
I attended the ambassadors meeting.
ರಾಯಭಾರಿಗಳ ಕೂಟದಲ್ಲಿ ಕೂಡ ನಾನು ಭಾಗಿಯಾದೆ.
And in that Jesus Calls Ambassadors meeting, God filled me with the Holy Spirit.
ಯೇಸು ಕರೆಯುತ್ತಾನೆ ರಾಯಭಾರಿಗಳ ಕೂಟದಲ್ಲಿ ದೇವರು ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದರು
Today, I'm serving the Lord with Jesus Calls.
ಎಂದು ಯೇಸು ಕರೆಯುತ್ತಾನೆ ಸೇವೆಯೊಂದಿಗೆ ನಾನು ಕರ್ತನ ಸೇವೆ ಮಾಡುತ್ತಿದ್ದೇನೆ.
What a joy.
ಎಂತಹ ಆನಂದ!
May God bless you also in the same way.
ಅದೇ ರೀತಿಯ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
God has put His seal upon you and the deposit of the Holy Spirit in your heart.
ದೇವರು ನಿಮ್ಮ ಮೇಲೆ ಮುದ್ರೆ ಹಾಕಿ ಪವಿತ್ರಾತ್ಮನೆಂಬ ಖಾತರಿಯನ್ನು ಒದಗಿಸಿದ್ದಾನೆ.
Shine with Jesus.
ಯೇಸುವಿನೊಂದಿಗೆ ಪ್ರಕಾಶಿಸಿರಿ.
Father, bless thy children.
ತಂದೆಯೇ, ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು.
Let all the deposits of the world disappear.
ಎಲ್ಲ ಲೋಕಕ್ಕೆ ಸಂಬಂಧಪಟ್ಟ ಖಾತರಿ ಮಾಯವಾಗಲಿ.
Let them be filled with the Holy Spirit.
ಪವಿತ್ರಾತ್ಮನಿಂದ ಅವರು ತುಂಬಲಿ.
Empower them.
ಅವರನ್ನು ಬಲಪಡಿಸು.
Let them have every blessing in double measure today.
ಎರಡರಷ್ಟು ಇಂದು ಎಲ್ಲ ಆಶೀರ್ವಾದಗಳನ್ನು ಹೊಂದಲಿ
Let them begin to prophesy.
ಮತ್ತು ಅವರು ಪ್ರವಾದಿಸಲಿ.
Have the peace of God
ದೇವರ ಸಮಾಧಾನ ಹೊಂದಲಿ.
and enjoy every blessing, and their needs may be met.
ಅವರ ಕೊರತೆಗಳು ನೀಗಿಸಲ್ಪಡಲಿ. ಎಲ್ಲ ಆಶೀರ್ವಾದಗಳು ಆನಂದಿಸಲಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you, my friend.
ನನ್ನ ಸ್ನೇಹಿತನೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Would you subscribe to this channel
ಈ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವಿರಾ?
and also share this message and prayer with everyone?
ಈ ಸಂದೇಶ ಮತ್ತು ಪ್ರಾರ್ಥನೆ ಎಲ್ಲರೊಂದಿಗೂ ಹಂಚಿಕೊಳ್ಳಿರಿ.
May God bless them and bless you also.
ನಿಮ್ಮನ್ನು ಮತ್ತು ಅವರನ್ನು ಕರ್ತನು ಆಶೀರ್ವದಿಸಲಿ.
Have a nice day.
ಉತ್ತಮ ದಿನ ಹೊಂದಿರಿ.